ಮಾದರಿ ಹತ್ತು, ಹುದುಗಿರುವ ಚಿತ್ರ ಅಂದರೆ ಹಿಡನ್ ಫಿಗರ್ಸ್ ಅಥವಾ ಎಂಬೆಡೆಡ್ ಫಿಗರ್ಸ್ ಅಂತ ಕರಿತೀವಿ. ಅಭ್ಯಾಸ ಒಂದು, ಸರಿಯಾದ ಉತ್ತರವನ್ನು ಗುರುತಿಸಲು ನೆನಪಿನಲ್ಲಿಡಬೇಕಾದ ಅಂಶಗಳು. ಈಗ ಒಂದೊಂದೇ ಅಂಶಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯ ಅಂಶ, ಮೊದಲು ಸಮಸ್ಯಾ ಚಿತ್ರವನ್ನು ಸರಿಯಾಗಿ ನೋಡಿಕೊಂಡು ಅದನ್ನು ಉತ್ತರ ಚಿತ್ರಗಳಲ್ಲಿ ಯಾವುದರಲ್ಲಿ ಅಡಗಿಕೊಂಡಿದೆ ಎಂಬುದನ್ನು ವೀಕ್ಷಿಸುತ್ತಾ ಹೋಗಬೇಕು. ನೋಡಿ, ಉತ್ತರ ಚಿತ್ರಗಳು ಅಂತೇನಿದೆ ಇಲ್ಲಿ ಈ ರೀತಿ ಕೊಡಲಾಗಿದೆ, ಉತ್ತರ ಚಿತ್ರಗಳಲ್ಲಿ ಅಂತೇಳಿ ಕೊಡಲಾಗಿದೆ ಮತ್ತು ಸಮಸ್ಯಾ ಚಿತ್ರ ಅಂತಿದೆ. ನಮಗೆ ಒಂದು ಕ್ವಶನ್ನನ್ನು ಕೊಡಲಾಗಿರುತ್ತೆ. ಒಂದು ಈ ರೀತಿ ಇಮೇಜ್ ಅಂದ್ಕೊಳ್ಳಿ, ಈ ರೀತಿ ಏನೋ ಸ್ಟ್ರಕ್ಚರ್ ಕೊಡಲಾಗಿರುತ್ತೆ. ಇದ್ರ ಪಕ್ಕದಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೂಡ ನಮಗಿಲ್ಲಿ ಕೊಡಲಾಗಿರುತ್ತೆ, ಎ ಬಿ ಸಿ ಡಿ ಅಂತ. ಈ ಆಕೃತಿ ಏನು ಕೊಡಲಾಗಿತ್ತು, ಸಮಸ್ಯೆ ಆಕೃತಿ, ಈ ಆಕೃತಿಯ ಈ ಒಳಗಡೆ ಇರುವಂಥ ಒಂದು ಭಾಗ ಏನಿದೆ ಅದು ಎ ಬಿ ಸಿ ಡಿ ಭಾಗಗಳಲ್ಲಿ ಚಿತ್ರಗಳಿರ್ತವೆ, ಅದರಲ್ಲಿ ಅದು ಹಿಡನ್ ಆಗಿರುತ್ತೆ. ಅಂದರೆ ಅದರಲ್ಲಿ ಒಂದರಲ್ಲಿ ಮಾತ್ರ ಈ ರೀತಿಯ ರಚನೆ ನಮಗೆ ಕಂಡು ಬರುತ್ತೆ. ಅದನ್ನು ಗುರುತಿಸ್ತಾ ಹೋಗಬೇಕು. ಎರಡನೇದಾಗಿ, ಸಮಸ್ಯಾ ಚಿತ್ರದ ಆಕೃತಿಯು ಮೊದಲು ಯಾವ ಚಿತ್ರಗಳಲ್ಲಿ ಇಲ್ಲ ಎಂಬುದನ್ನು ಪತ್ತೆ ಹಚ್ಚಿ ಅಂತಹ ಚಿತ್ರವನ್ನು ಗುರುತಿಸಿ ತೆಗೆಯಬೇಕು. ನೋಡಿ, ನಾವೀಗ ಮೊದಲೇ ಹೇಳ್ದಂತೆ ಎಲಿಮಿನೇಷನ್ ಮೆಥಡ್ ಇದು. ಈಗಾಗಲೇ ಈ ಇದನ್ನು ಬಳಸಿದ್ದೇವೆ, ಎಲಿಮಿನೇಟ್ ಅಥವಾ ಎಲಿಮಿನೇಷನ್ ಮೆಥಡ್ ಇದು. ಅಂದರೆ ಉದಾಹರಣೆಗೆ ಎ ಬಿ ಸಿ ಡಿ, ಈಗ ಒಂದೊಂದೇ ವೀಕ್ಷಿಸ್ತಾ ಹೋದಾಗ ನಮಗೆ ಸಿನಲ್ಲಿ ತಪ್ಪು ಅಂತ ಗೊತ್ತಾಯಿತು, ಚಿತ್ರ ಇಲ್ಲ ಅಂತ. ಆಮೇಲೆ ಡಿ, ಆಮೇಲೆ ಬಿ ಗೊತ್ತಾದರೆ ಉಳಿದ ಆಪ್ಷನ್ ಯಾವುದು? ಎ, ಅದು ಸರಿಯಾಗೇ ಇರಬೇಕು. ಇನ್ನೊಂದು ಸಲ ಪರೀಕ್ಷೆ ಮಾಡಿ ಎ ಅನ್ನೋದನ್ನು ಖಚಿತಪಡಿಸ್ಕೊಂಡು ಉತ್ತರ ಎ ಅಂತ ನಾವು ಗುರುತಿಸಬೇಕು. ಇದು ನಮಗೆ ಎಲಿಮಿನೇಷನ್ ಮೆಥಡ್ ಆಗಿದೆ. ಮೂರನೇ ಅಂಶವನ್ನು ನಾವೀಗ ನೋಡೋಣ. ಉತ್ತರವು ಎರಡು ಚಿತ್ರಗಳಲ್ಲಿ ಕಂಡು ಬಂದಾಗ ಅದರ ಉದ್ದಗಲಗಳ ಅಳತೆಗಳನ್ನು ಪರಿಗಣಿಸಿ ನಿರ್ದಿಷ್ಟ ಉತ್ತರ ಕಂಡುಹಿಡಿಬೇಕು. ಸಪೋಸ್ ನಾವು ಎ ಮತ್ತು ಬಿ, ಆಪ್ಷನ್ ಎ ಮತ್ತು ಬಿನಲ್ಲಿ ಈ ರೀತಿ ಒಂದು ರಚನೆ ಇದೆ ಅಂದ್ಕೊಳ್ಳಿ.
ಎರಡರಲ್ಲೂ ಇದೆ ಈ ರೀತಿ ರಚನೆ, ಆದರೆ ನಮಗೆ ಯಾವುದರಲ್ಲಿ ಅಳತೆ ಸರಿಯಾಗಿದೆ ನೋಡಿ. ಈ ರೀತಿ ಸೈನ್ ಮಾರ್ಕ್ ಏನಿದೆ ಸಣ್ಣದಾಗಿ ನಮಗೆ ಇದ್ದರೆ ಅದು ಎ ಸರಿಯಾಗುತ್ತೆ, ಸ್ವಲ್ಪ ದೊಡ್ಡದಾಗಿದ್ದರೆ ಬಿ ಸರಿಯಾಗುತ್ತೆ. ಅಂದರೆ ಯಾವುದರಲ್ಲಿ ಅಳತೆ ಸರಿ ಇದೆ, ಅಳತೆ ಅಂದರೆ ಉದ್ದ ಅಗಲಗಳು ಸರಿಯಾಗಿರಬೇಕು. ಆಗ ನಮಗೆ ನಿರ್ದಿಷ್ಟ ಉತ್ತರವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ನಾಲ್ಕನೇ ಅಂಶವನ್ನು ನಾವೀಗ ನೋಡೋಣ. ಈಗ ಬಂದಿದೆ ನಾಲ್ಕನೇ ಅಂಶ ನೋಡಿ. ಸಮಸ್ಯಾ ಚಿತ್ರವನ್ನು ಉತ್ತರ ಚಿತ್ರದಲ್ಲಿ ಯಾವುದೇ ದಿಕ್ಕಿನಲ್ಲಿಯೂ ಇರಬಹುದು. ಅಂದರೆ ಸಮಸ್ಯಾ ಚಿತ್ರ ಏನಿದೆ ದಿಕ್ಕಿನಲ್ಲಿ ಕೊಟ್ಟಿರಬಹುದು ಅಥವಾ ತಿರುಗಿಸಿರಲು ಅವಕಾಶವಿದೆ. ನೋಡಿ ಇಲ್ಲಿ ಉದಾಹರಣೆಗೆ ನಮಗೆ ಈ ರೀತಿ ಒಂದು ಸೆವೆನ್ ರೀತಿಯ ಲೆಟರ್ ಸಮಸ್ಯೆನಲ್ಲಿ ಕೊಡಲಾಗಿದೆ ಅಂತ ಭಾವಿಸಿ, ಆದರೆ ಉತ್ತರ ಚಿತ್ರದಲ್ಲಿ ಅದು ನಮಗೀಗ ರೊಟೇಟ್ ಆಗಿ ಈ ರೀತಿ ಒನ್ ಏಯ್ಟಿ ಡಿಗ್ರಿನಲ್ಲಿ ರೊಟೇಟ್ ಆದರೆ ಅದು ನಮ್ಗೆ ಉಲ್ಟಾ ಬರುತ್ತೆ. ಈ ರೀತಿ ಈ ರೀತಿ ಮಾತ್ರ ಇದೆ, ಉಳಿದಲ್ಲಿ ಆಪ್ಷನ್ ಇಲ್ಲ ಅಂತ ನಾವು ಇದನ್ನು ತಪ್ಪು ಅಂತ ಭಾವಿಸದೆ ಇದನ್ನೇ ನಾವು ಸರಿ ಅಂತ ತೆಗೆದುಕೊಳ್ಬೋದು. ಅಂದರೆ ಸಮಸ್ಯೆ ಚಿತ್ರ ಏನಿದೆ ಅದು ಉತ್ತರ ಚಿತ್ರದಲ್ಲಿ ರೊಟೇಟ್ ಕೂಡ ಆಗಿರೋದಕ್ಕೆ ಅವಕಾಶ ಇದೆ. ಈಗ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ. ಈ ಪ್ರಶ್ನೆಯಲ್ಲಿ ನಮಗೆ ಸಮಸ್ಯೆ ಆಕೃತಿ ಯಾವುದು ಮೊದಲು ನೋಡಿ. ಇದು ನಮಗೆ ಸಮಸ್ಯೆ ಆಕೃತಿಯಾಗಿದೆ. ಅಂದರೆ ಈ ಚಿತ್ರವನ್ನು ಇಲ್ಲೇನು ಕೊಡಲಾಗಿದೆ, ಈ ಚಿತ್ರವನ್ನು ನಾವು ಆಕೃತಿ ಎ ಬಿ ಸಿ ಡಿಗಳಲ್ಲಿ ಗುರುತಿಸಬೇಕು. ಮೊದಲನೇದಾಗಿ ನಾವು ಸೀರಿಯಲ್ ಆಗಿ ಹೋಗೋ ಪ್ರಯತ್ನ ಮಾಡೋಣ. ಎನಲ್ಲಿ ನೋಡಿ ನೋಡಿ ಈ ರೀತಿ ರಚನೆ ನಮಗೇನಿದೆ, ಮೇಲೆ ಒಂದು ಛತ್ರಿಯ ಆಕಾರದಲ್ಲಿ ರಚನೆ ಬಂದು ಒಂದು ರೇಖೆ ಬರಬೇಕು. ಇಲ್ಲಿ ಛತ್ರಿಯ ಆಕಾರದ ರಚನೆ ಬರ್ತಾ ನೋಡಿ, ರಿವರ್ಸಲ್ಲಿ ಈ ರೀತಿ ರಚನೆ ಬಂದಿಲ್ಲ ಮತ್ತು ಗೆರೆ ಕೂಡ ಈ ರೀತಿ ಬಂದಿಲ್ಲ. ಇಲ್ಲಿ ಅರ್ಧ ಭಾಗದಲ್ಲಿ ಈ ರೀತಿ ರಚನೆ ನಮ್ಗೆ ಮಿಸ್ ಆಗಿದೆ. ಏನ ನಾವು ಎಲಿಮಿನೇಟ್ ಮಾಡ್ಬೋದು. ಬಿನಲ್ಲಿ ನೋಡಿ ಇದೆ ನಮ್ಗೆ ಈ ರೀತಿ ರಚನೆ ಮೇಲ್ಗಡೆ ಇದೆ, ಈ ರೀತಿ ಏನಿದೆ ರಚನೆ ನಮಗಿಲ್ಲಿ ಕಂಡು ಬರ್ತಾ ಇದೆ. ಆದರೆ ನೋಡಿ ಈ ರೀತಿ ಈ ರಚನೆ ಏನು ಇದೆ, ಸ್ವಲ್ಪ ಮಟ್ಟಿಗೆ ಹೋಲಿಕೆ ಮಾಡಿದರೆ ಸರಿ ಹೋಗ್ತಾ ಇದೆ. ಆದರೆ ಕೆಳಗಡೆ ಈ ರೀತಿಯ ಲೈನ್ ಏನಿದೆ ಅದು ಮಿಸ್ಸಿಂಗ್ ಇದೆ. ಬಿ ಕ್ಯಾನ್ಸಲ್ ಆಗುತ್ತೆ. ಉಳಿದಂತೆ ನೋಡಿ ಡಿ ಅನ್ನು ನೋಡೋಣ ಸಿಗಿಂತ ಮೊದಲು. ಇಲ್ಲಿ ನಮಗೆ ಲೈನ್ ಏನು ಇಲ್ಲಿದೆ, ಆದರೆ ನೋಡಿ ಈ ಶೇಪ್ ಏನಾಗುತ್ತೆ ಅದು ಇಲ್ಲಿ ಬರ್ತಾ ಇದೆಯಾ ನೋಡಿ, ಬರ್ತಾ ಇದೆ. ಈ ರೀತಿ ರಚನೆ ನಮ್ಗೆ ಕಂಡು ಬರ್ತಾ ಇದೆ. ರೊಟೇಷನ್ ಇದೆ ಅಂತಲೇ ತಿಳ್ಕೊಳ್ಳೋಣ. ಓಕೆ, ಸ್ವಲ್ಪ ಏನಿದೆ ಇದು ನೋಡಿ, ಈ ರೀತಿ ಇಲ್ಲಿ ಸ್ಟ್ರಕ್ಚರ್ ಏನು ಬಂದಿದೆ ನಮಗೆ ಈ ರೀತಿ, ಇದು ಸ್ವಲ್ಪ ಸಣ್ಣದಾಗಿದೆ.
ಈ ರೀತಿ ಸಣ್ಣದಾದ ರಚನೆ ಇದೆ. ನಮಗಿಲ್ಲಿ ನೋಡಿ, ಈ ಭಾಗದಲ್ಲಿ ಇದು ಜಾಸ್ತಿ ದೊಡ್ಡದಿರಬೇಕು, ಅಂದರೆ ವೃತ್ತ ಸ್ವಲ್ಪ ಅಗಲ ಬರಬೇಕು. ಆ ರೀತಿ ರಚನೆ ಸ್ವಲ್ಪ ಮಿಸ್ಸಿಂಗ್ ಇದೆ. ಇದ್ದರೂ ಕೂಡ ಡಿ ಅನ್ನು ಕ್ಯಾನ್ಸಲ್ ಮಾಡೋಣ. ಉಳಿದ ಆಪ್ಷನ್ ಸಿ ಅಲ್ಲಿ ಅದು ಇದ್ದೇ ಇರಬೇಕು. ನೋಡೋಣ, ಗುರುತಿಸೋದಕ್ಕೆ ಪ್ರಯತ್ನ ಮಾಡಿ. ಈಗ ನೋಡಿ, ನಮಗೆ ಈ ರೀತಿ ಒಂದು ರಚನೆಯನ್ನು ನಾವಿಲ್ಲಿ ಕಾಣ್ಬೋದು. ಈಗ ನೋಡಿ, ಇಲ್ಲಿದೆ, ಹೋಲಿಕೆ ಆಗ್ತಾ ಇದೆ ನೋಡಿ. ಮೇಲ್ಗಡೆ ಭಾಗ ಏನಿದೆ ಅದು ಸ್ವಲ್ಪ ದೊಡ್ಡದಾಗೇ ಇದೆ, ಮತ್ತು ಇಲ್ಲೊಂದು ಲೈನ್ ಕೂಡ ನಮಗೆ ಮೂಡಿ ಬಂದಿದೆ. ಸೊ ಇದು ಸಂಪೂರ್ಣವಾಗಿ ಮ್ಯಾಚ್ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಆಪ್ಷನ್ ಸಿ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ಎರಡನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಮೊದಲು ಸಮಸ್ಯೆ ಆಕೃತಿ ಯಾವುದು ನೋಡಿ. ನಮಗೆ ಇದು ಸಮಸ್ಯೆ ಆಕೃತಿ, ಇದನ್ನು ಸಮಸ್ಯೆ ಆಕೃತಿ ಅಂತ ಕೊಡಲಾಗಿದೆ. ಅಂದರೆ ಈ ಭಾಗ ಏನಿದೆ ಇಲ್ಲಿ ಕೊಡಲಾದಂಥ ರಿವರ್ಸ್ ಕೆ ಏನು ಕೊಡಲಾಗಿದೆ, ಇದನ್ನು ನಾವು ಉತ್ತರ ಚಿತ್ರಗಳಲ್ಲಿ ಎ ಬಿ ಸಿ ಡಿಗಳಲ್ಲಿ ಗುರುತಿಸ್ತಾ ಹೋಗಬೇಕು. ಮೊದಲನೇದಾಗಿ ನೋಡಿ, ಡಿ ಅನ್ನು ತೆಗೆದುಕೊಳ್ಳೋಣ. ಇಲ್ಲಿ ಆ ರಚನೆ ನಮಗೆ ಸಾಧ್ಯ ಆಗೋದಿಲ್ಲ ನೋಡಿ. ಈ ರೀತಿ ಅಡ್ಡಲಾದಂಥ ಒಂದು ರೇಖೆ ಬರಬೇಕು, ಇಲ್ಲೆಲ್ಲೂ ಕೂಡ ಕಾಣ್ತಾ ಇಲ್ಲ ಈ ರೀತಿ. ಸೊ ಡಿ ಅನ್ನು ಮೊದಲು ಎಲಿಮಿನೇಟ್ ಮಾಡೋಣ. ಆಮೇಲೆ ಸಿ ಅನ್ನು ಕೂಡ ಎಲಿಮಿನೇಟ್ ಮಾಡ್ಬೋದು. ಕೆಳಭಾಗದಲ್ಲಿ ಈ ರೀತಿ ರಚನೆ ನಮಗಿದೆ, ಈ ರೀತಿ ಈ ಭಾಗಗಳು ಬಂದಿವೆ. ಆದರೆ ಇನ್ನೊಂದು ರೇಖೆ ಇಲ್ಲೇನು ಬರಬೇಕಿತ್ತು ಅದು ಬಂದಿಲ್ಲ ಇಲ್ಲಿ. ಸೊ ಕ್ಯಾನ್ಸಲ್ ಆಗುತ್ತೆ. ಎ ಬಿ ಮಾತ್ರ ಇದೆ. ಗೊಂದಲ ಅನಿಸ್ಬೋದು, ಆದರೂ ನಾವು ಸ್ವಲ್ಪ ಗಮನ ಇಟ್ಟು ನೋಡಿದಾಗ ನಮಗಿಲ್ಲಿ ಉತ್ತರ ತಿಳಿದು ಬರುತ್ತೆ. ನೋಡಿ, ಯಾವುದರಲ್ಲಿ ಈ ಚಿತ್ರ ಅಡಗಿದೆ. ಒಂದು ಸ್ಟ್ರೇಟ್ ಲೈನ್ ಬರಬೇಕು, ಅದಾದ ನಂತರ ಏನಾಗಬೇಕು, ನಮಗೆ ಕೆ ರಚನೆ ಇಲ್ಲಿ ಬರಬೇಕು. ಇದು ನೇರವಾಗಂತೂ ಇದೆ ಒಂದು ಲೈನ್, ಇದರಲ್ಲೂ ಇದೆ ಮತ್ತು ಈ ಭಾಗದಲ್ಲೂ ಇದೆ. ಆದರೆ ಇದನ್ನು ರೊಟೇಟ್ ಮಾಡಿದಾಗ ಬರುತ್ತೋ ಅಥವಾ ನೋಡಿ ಈ ಭಾಗದಲ್ಲಿ ಒಂದು ಲೈನನ್ನು ಎಳೆದು ನೋಡೋಣ. ಇದು ಮ್ಯಾಚ್ ಆಗ್ತಾ ಇದೆ. ಈ ಲೈನ್ ಕೂಡ ನಮಗೆ ಮ್ಯಾಚಿಂಗ್ ಇದೆ. ಇಷ್ಟು ಕೂಡ ಸ್ವಲ್ಪ ಭಾಗದಲ್ಲಿ ಬೇಕು. ಇದು ಮ್ಯಾಚ್ ಆಗ್ತಾ ಇದೆ ನಮಗೆ ಚಿತ್ರ. ಹೋಲ್ಡಲ್ಲಿಡೋಣ, ಯಾಕಂದರೆ ಎ ಅನ್ನು ಕೂಡ ಪರಿಶೀಲನೆ ಮಾಡಬೇಕು. ಇಲ್ಲಿ ನೋಡಿ, ಇದೇನೋ ಬಂದಿದೆ, ಕೆಳಗಡೆ ದೊಡ್ಡದಾಗಿ ಬರಬೇಕು, ಅಲ್ಲಿಲ್ಲ ನಮಗೆ, ಸ್ವಲ್ಪ ಚಿಕ್ಕದಾಗಿದೆ. ಈ ರಿವರ್ಸಲ್ಲಿ ತೊಗೊಂಡ್ರು ಕೂಡ ಇದು ಮ್ಯಾಚ್ ಆಗ್ತಾ ಇಲ್ಲ ನಮಗೆ. ಇಲ್ಲೊಂದು ಬರಬೇಕು ಈ ರೀತಿ, ಅಥವಾ ಇಲ್ಲಿ ಬರಬೇಕು, ಮ್ಯಾಚ್ ಆಗ್ತಿಲ್ಲ. ಎ ಕ್ಯಾನ್ಸಲ್ ಆಯಿತು. ಉಳಿದಂತೆ ಬಿ ಆಲ್ರೆಡಿ ನಮಗೆ ಹೊಂದಿಕೆ ಆಗಿದೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ಆಪ್ಷನ್ ಬಿ ಏನಿದೆ ಅದನ್ನು ಉತ್ತರ ಅಂತ ಪರಿಗಣನೆ ಮಾಡ್ಬೋದಾಗಿದೆ. ನೋಡಿ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಇಲ್ಲಿರುವಂಥ ರಚನೆ ಏನಿದೆ ಸರಿಯಾಗಿ ಮ್ಯಾಚ್ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ.
ಮೂರನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಮೊದಲಿಗೆ ನಾವು ಸಮಸ್ಯಾ ಚಿತ್ರವನ್ನು ನೋಡೋಣ ಯಾವುದಂತ. ಏನು ಕೊಡಲಾಗಿದೆ ಇಲ್ಲಿ, ಇದು ಸಮಸ್ಯಾ ಚಿತ್ರ. ಇದನ್ನು ವೀಕ್ಷಿಸಿ ನೋಡಿ ಯಾವ ರೀತಿ ಇದೆ. ಈ ರೀತಿ ಒಂದು ಲೈನ್ ಬಂದು ಸ್ವಲ್ಪ ಇಟ್ಯಾಲಿಕ್ ಸ್ಟೈಲಲ್ಲಿ ಎನ್ ರೀತಿ ಇದನ್ನ ಬರೆಯಲಾಗಿದೆ ನಮಗೆ. ಈ ರೀತಿಯ ರಚನೆಯನ್ನು ನಾವು ಚಿತ್ರಗಳಲ್ಲಿ ಹುಡುಕಬೇಕು. ನೋಡಿ ಯಾವ ಆಪ್ಷನ್ಗಳಲ್ಲಿ ಇದು ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಆಪ್ಷನ್ ಮೊದಲನೇದಾಗಿ ನಾವು ನೋಡಿ ಎನ್ ಅನ್ನು ಪರಿಗಣಿಸೋಣ, ಅಂದರೆ ಎ ಅನ್ನು ಪರಿಗಣಿಸೋಣ. ಇಲ್ಲೇನಾದರೂ ಕಾಣ್ತಾ ಇದೆಯಾ ನೋಡಿ, ಎನಲ್ಲಿ ಒಂದು ಲೈನ್ ಬರಬೇಕು ಮತ್ತು ಕ್ರಾಸ್ ಆಗಿರುವಂಥ ಲೈನ್ ಬರಬೇಕು. ಗಮನಿಸಿ ನೋಡಿ, ಇಲ್ಲಿ ಕಾಣ್ತಾ ಇದೆ. ಆದರೆ ಇಲ್ಲಿ ನೋಡಿ ಈ ರೀತಿ ಬಂದಿರುವಂಥ ಏನಿದೆ ಭಾಗ ಜಾಸ್ತಿ ಇದೆ, ಇಲ್ಲೆಲ್ಲೂ ಮ್ಯಾಚ್ ಆಗ್ತಾ ಇಲ್ಲ ನೋಡಿ. ಇದನ್ನು ಇಲ್ಲಿ ತಗೊಂಡ್ರೆ ಹೀಗೆ ಹೋಗೋದಾಗ್ತಾ ಇಲ್ಲ, ಕ್ರಾಸಲ್ಲಿಲ್ಲ. ಸೊ ಇದರಲ್ಲೆಲ್ಲೂ ಎನ್ ರೀತಿಯ ರಚನೆಗಳು ಕಾಣ್ತಾ ಇಲ್ಲ ನಮಗೆ. ಸೊ ಮೂಲೆಯಿಂದ ಈಗ ಹೋಗುವಂಥ ರಚನೆಗಳು ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ಈ ರೀತಿ ತೆಗೆದುಕೊಂಡ್ರೂ ಕೂಡ ರಿವರ್ಸಲ್ಲಿ ಇಲ್ಲಿ ಬರ್ತಾ ಇಲ್ಲ. ಎ ಕ್ಯಾನ್ಸಲ್ ಮಾಡೋಣ. ಬಿ ಅಲ್ಲಿ ನೋಡಿ, ಈ ಬಿ ಚಿತ್ರದಲ್ಲಿ ಈ ರೀತಿಯ ರಚನೆ ನೋಡಿದಾಗ ಇದೆಯಾ ನೋಡಿ, ಇಲ್ಲಿ ಕಾಣ್ತಾ ಇದೆ, ರಚನೆ ಇದೆ ನೋಡಿ, ಈ ರೀತಿ ಬಂದಿದೆ. ಆನಂತರ ಇಲ್ಲಿ ಮೂಮೆಂಟ್ ಈ ರೀತಿ ಆಗಿದೆ. ಆನಂತರ ಇಲ್ಲಿ ಬಂದಿದೆ, ಇದು ಕೆಳಗಡೆ ಅದೇ ರೀತಿ. ನೆಕ್ಸ್ಟ್ ಇಲ್ಲಿ ಕೂಡ ಹೋಗಿದೆ, ಆಮೇಲೆ ಈ ರೀತಿ ಬಂದಿದೆ. ಇದು ಬಿ ಮ್ಯಾಚ್ ಆಗ್ತಾ ಇದೆ ನೋಡಿ. ಸೊ ಬಿ ನಲ್ಲಿ ಉತ್ತರ ಇದೆ. ಆದಾಗ್ಯೂ ಕೂಡ ನಾವು ಉಳಿದ ಚಿತ್ರಗಳಲ್ಲಿ ಮ್ಯಾಚ್ ಮಾಡಿ ನೋಡೋಣ. ಈ ಸಿನಲ್ಲಿ ನೋಡಿ ಈ ರೀತಿ ರಚನೆ ಸಾಧ್ಯ ಆಗೋಲ್ಲ ನಮಗೆ. ಈ ರೀತಿ ತೆಗೆದುಕೊಂಡ್ರೆ ಈ ಮೂಲೆಯಿಂದ ಬಂದಂಥದ್ದು ಇದು ಕ್ರಾಸಲ್ಲಿದೆ, ಪರವಾಗಿಲ್ಲ. ಆದರೂ ಈ ರೀತಿ ಬಂದು ಈ ರೀತಿ ಬಂದಿದೆ ನಮಗೆ. ಇಲ್ಲೂ ಕೂಡ ರಚನೆ ಬರ್ತಾ ಇದೆ, ಆದರೆ ನೋಡಿ ರಚನೆ ಮ್ಯಾಚ್ ಆಗುತ್ತಾ ನೋಡಿ, ಇದು ನಮಗೆ ಮ್ಯಾಚ್ ಆಗ್ತಾ ಇಲ್ಲ. ಯಾಕಂದರೆ ನಮಗಿದು ರಿವರ್ಸಲ್ ಮಾಡಿದಾಗ ನೋಡಿ, ಇದನ್ನು ನಾವು ಒನ್ ಏಯ್ಟಿ ಡಿಗ್ರಿ ತಿರುಗಿಸಿ ನೋಡಿ, ನೇರವಾಗಿ ಉತ್ತರ ಬಂದಾಗ ಇದು ನೋಡೋ ಅವಸರ ಇಲ್ಲ. ಆದರೂ ಕೂಡ ಒನ್ ಏಯ್ಟಿ ಡಿಗ್ರಿನಲ್ಲಿ ಇದನ್ನು ನಾವು ತಿರುಗಿಸಿದಾಗ ಏನಾಗುತ್ತೆ ನೋಡಿ, ಈ ರೀತಿ ಇದು ಮೇಲ್ಗಡೆ ಹೋಗುತ್ತೆ ಮತ್ತು ಈ ರೀತಿ ಏನಿದೆ ಆ ಸ್ಟ್ರಕ್ಚರ್ ನಮಗೆ ರಿವರ್ಸಲ್ ಬರುತ್ತೆ. ಈ ರೀತಿ ಬರೋದ್ರಿಂದ ಇದನ್ನು ಒನ್ ಏಯ್ಟಿ ಡಿಗ್ರಿನಲ್ಲಿ ತಿರುಗಿಸಿದಾಗ ಅದೇ ರೀತಿ ಬರ್ತಾ ಇದೆ, ಈ ರೀತಿ ಬರುತ್ತೆ. ಸೊ ಇದು ಕೂಡ ತಪ್ಪಾಗುತ್ತೆ. ಸಿ ಇಲ್ಲಿ ರಚನೆ ಇಲ್ಲ ಅನಿಸುತ್ತೆ ನೋಡಿ, ಈ ರೀತಿ ಬಂದು ಯಾವುದೇ ಕ್ರಾಸ್ ಲೈನ್ಸ್ ಇಲ್ಲಿ ನಮಗೆ ಸಿಗ್ತಾ ಇಲ್ಲ. ಸೊ ಈ ರೀತಿ ಬರಬೇಕಿತ್ತು, ಇಲ್ಲಿ ಬಂದಿಲ್ಲ. ಡಿ ಕೂಡ ಕ್ಯಾನ್ಸಲ್ ಮಾಡ್ಬೋದು. ಉಳಿದಂತೆ ಆಪ್ಷನ್ ಬಿ ಈಗ ಆಲ್ರೆಡಿ ನಾವು ನೋಡಿದ್ದೇವೆ, ಸರಿ ಹೊಂದ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ.
ನಾಲ್ಕನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಬಹಳ ಸರಳವಾಗಿ ನಮಗೊಂದು ರಚನೆ ಕೊಡಲಾಗಿದೆ ನೋಡಿ. ಈ ಸಮಸ್ಯೆ ಚಿತ್ರದಲ್ಲಿ ಈ ರೀತಿ ಒಂದು ಟ್ಯಾಂಕ್ ರೀತಿಯಲ್ಲಿ ಒಂದು ರಚನೆ ನಮಗಿಲ್ಲಿ ಕೊಡಲಾಗಿದೆ. ಈ ಚಿತ್ರವನ್ನು ನಾವು ಆಪ್ಷನ್ಗಳಲ್ಲಿ ಗುರುತಿಸಬೇಕು. ಮೇಲ್ನೋಟಕ್ಕೆ ನೋಡಿದಾಗ ಎಲ್ಲದರಲ್ಲೂ ಕಂಡು ಬಂದಂತೆ ಕಾಣುತ್ತೆ. ಎ ಬಿ ಸಿ ಡಿಗಳಲ್ಲಿ ಡಿನಲ್ಲಿ ಡೈರೆಕ್ಟ್ ಎಲಿಮಿನೇಟ್ ಮಾಡ್ಬೋದು. ಇಲ್ಲಿ ನೋಡಿ, ಈ ರೀತಿ ಒಂದು ಬಂದು ಅದು ಪುನಃ ಈಗ ಬರಬೇಕಿತ್ತು, ಇಲ್ಲಿ ಬಂದಿಲ್ಲ ಇದು, ಸೊ ತಪ್ಪಾಗುತ್ತೆ ನೋಡಿ. ಅದಾದ ನಂತರ ಸಿನಲ್ಲಿ ಹೋಲಿಕೆ ಇದೆ ನಮಗೆ ಸ್ವಲ್ಪ ಮಟ್ಟಿಗೆ. ಸಿನಲ್ಲಿ ನೋಡಿ, ಅದಾದ ನಂತರ ಮತ್ತೆ ಎ ಬಿ ಸಿಗಳಲ್ಲಿ ಮೂರರಲ್ಲೂ ಈ ರೀತಿ ರಚನೆ ಕಾಣ್ತಾ ಇದೆ. ಆದರೆ ನಮಗೆ ವ್ಯತ್ಯಾಸ ನೋಡಿ, ಇಲ್ಲಿ ಏನಿದೆ ಅಳತೆ ಈ ಎರಡು ರೇಖೆಗಳ ಮಧ್ಯೆ ಇಲ್ಲಿ ಕಡಿಮೆ ಇದೆ, ಇದು ಇಲ್ಲೂ ಇಲ್ಲಿ ಕಡಿಮೆ ಇದೆ, ಇಲ್ಲೂ ಕೂಡ ನಮಗೆ ಇದು ಕಡಿಮೆ ಇದೆ. ಸೊ ಉಳಿದಂತೆ ನೋಡಿ, ಈ ಸಿ ಅಲ್ಲಿ ನೋಡಿ, ಈ ರಚನೆ ಏನಿದೆ ಚಿತ್ರದಲ್ಲಿರುವಂತೆ ಈ ರೀತಿ ಬಂದು ಇಲ್ಲಿ ತಿರುಗಬೇಕು, ತಿರುಗಿದೆ. ಆನಂತರ ರೇಖೆ ನೋಡಿ ಈ ರೀತಿ ಹೋಗ್ತಾ ಇದೆ. ತದನಂತರ ಇಲ್ಲಿ ನಮಗೊಂದು ರಚನೆ ಬಂದಿದೆ, ಇಲ್ಲಿ ನಾವು ಗಮನಿಸ್ಬೋದು, ಇದು ಇಲ್ಲಿ ನಮಗೆ ಮ್ಯಾಚ್ ಆಗ್ತಾ ಇದೆ. ಸೊ ಈ ಪ್ರಶ್ನೆಗೆ ನಾವು ಎ ಬಿ ಅನ್ನು ಕ್ಯಾನ್ಸಲ್ ಮಾಡಿದ್ವಿ, ಹಾಗೆ ಡಿ ಕೂಡ ಎಲಿಮಿನೇಟ್ ಆಗಿತ್ತು. ಈ ತತ್ವದ ಮೇಲೆ ಉಳಿದಂಥ ಆಪ್ಷನ್ ಸಿಗೆ ಹೋಲಿಕೆ ಮಾಡಿದಾಗ ಅಲ್ಲಿ ಚಿತ್ರ ಏನಿದೆ ನಮಗೆ ಇದರಲ್ಲಿ ಅಡಗಿರೋದು ಕಂಡು ಬರ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ಆಪ್ಷನ್ ಸಿ ಏನಿದೆ ಅದನ್ನು ಉತ್ತರ ಅಂತ ಪರಿಗಣನೆ ಮಾಡ್ಬೋದಾಗಿದೆ. ಮುಂದಿನ ಪ್ರಶ್ನೆಯನ್ನು ನಾವೀಗ ನೋಡೋಣ. ಐದನೇ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ನಮಗೆ ನೋಡಿ ಒಂದು ತ್ರಿಭುಜದ ರಚನೆಯಲ್ಲಿ ಸಮಸ್ಯೆ ಆಕೃತಿ ಯಾವುದು, ಇದು ತ್ರಿಭುಜ ಒಂದು ರೀತಿ ರಚನೆ ಏನು ಬಂದಿದೆ. ಆನಂತರ ಅದರ ಒಂದು ಬಾಹು ಸ್ವಲ್ಪ ಎಕ್ಸ್ಟೆಂಡ್ ಆಗಿದೆ ಈ ರೀತಿ. ಈ ರೀತಿ ಇರುವಂಥ ಚಿತ್ರವನ್ನು ನಾವು ಆಪ್ಷನ್ಗಳಲ್ಲಿ ಗುರುತಿಸಬೇಕು. ಮೊದಲು ಮೇಲ್ಮುಖವಾದ ತ್ರಿಭುಜ ಇರಬೇಕು, ಅಥವಾ ತ್ರಿಭುಜವನ್ನು ನೋಡಿ ಎಲ್ಲದರಲ್ಲೂ ತ್ರಿಭುಜಗಳೇನು ಇವೆ, ಆದರೆ ತ್ರಿಭುಜದ ನಂತರ ನಮಗೆ ಅದು ಮೂಮೆಂಟ್ ಆಗಿರುವಂಥ ಚಿತ್ರ ಕಾಣಬೇಕು. ನೋಡಿ, ಎಲ್ಲದರಲ್ಲೂ ಈ ರೀತಿ ರಚನೆಗಳು ಕಂಡು ಬರ್ತಾ ಇವೆ. ಆದರೆ ನೋಡಿ ನಮಗೆ ನೇರವಾಗಿರುವಂಥ ಚಿತ್ರ ಮೊದಲು ಸಿಗೋದಕ್ಕೆ ಅಂದರೆ ಹುಡ್ಕೋದಕ್ಕೆ ಪ್ರಯತ್ನ ಮಾಡೋಣ. ಈ ಭಾಗದಲ್ಲಿ ಏನಿದೆ ನಮಗೆ ದೊಡ್ಡದಾದ ಚಿತ್ರ ಬಂದಿದೆ ತ್ರಿಭುಜದ್ದು, ಅಥವಾ ಸಣ್ಣದಾಗಿ ತೆಗೆದುಕೊಂಡ್ರೆ ಇಲ್ಲೇನಿವೆ ಇವು ಕೆಳಮುಖವಾಗಿವೆ, ಮೇಲ್ಮುಖವಾಗಿ ಕೂಡ ಇಲ್ಲ. ಅಥವಾ ಈ ರೀತಿ ತೆಗೆದುಕೊಂಡ್ರೆ ಇದು ಓಕೆ ಆಗುತ್ತೆ ನೋಡಿ. ಆದರೆ ಲೈನ್ ಎಕ್ಸ್ಟೆನ್ಷನ್ ನೋಡಿದಾಗ ಅದು ಏನಿದೆ ನಮಗೆ ಇಲ್ಲಿ ತ್ರಿಭುಜವನ್ನು ನೋಡಿ ನೀವು ಸರಿಯಾಗಿ, ಇಲ್ಲಿ ನಮಗಿದು ಯಾವ ರೀತಿ ತ್ರಿಭುಜ ಬಂದಿದೆ ನೋಡಿ. ಈ ರೀತಿ ಇದ್ದು ಈಗ ಬಂದಿದ್ರೆ ಇದು ನಮಗೆ ಸಮಬಾಹು ತ್ರಿಭುಜ ಆಗೋದಿಲ್ಲ, ಇದೇನಾಗುತ್ತೆ ಲಂಬಕೋನ ತ್ರಿಭುಜ ಆಗುತ್ತೆ. ಲಂಬಕೋನ ತ್ರಿಭುಜ ನಮಗೆ ಬೇಕಿಲ್ಲ. ಈಗ ನೋಡಿ ನಮಗೆ ಉತ್ತರ ಹುಡುಕ್ಬೇಕಾದ್ರೆ ಮೊದಲು ಕೀ ಪಾಯಿಂಟ್ ಆಗಿ ನಾವು ಈ ರೀತಿ ಬಂದಿರುವಂತಹ ಸಮಬಾಹು ತ್ರಿಭುಜ ನೋಡಿ, ಸಮಬಾಹು ತ್ರಿಭುಜ ಇರಬೇಕು ಅಥವಾ ಸಮಕೋನ ತ್ರಿಭುಜವನ್ನು ನಾವು ಗುರುತಿಸಬೇಕಾಗಿದೆ. ಈಗ ನೋಡಿ ಇದರಲ್ಲಿಲ್ಲ. ಅದಾದಮೇಲೆ ಇಲ್ಲೂ ಕೂಡ ನಮಗೇನಿದೆ, ಈ ರೀತಿ ಲಂಬವಾಗಿ ಬಂದಿರುವಂಥ ತ್ರಿಭುಜಗಳಿವೆ. ಸೊ ಸಿ ಕೂಡ ಕ್ಯಾನ್ಸಲ್ ಆಗುತ್ತೆ. ಅದಾದ ನಂತರ ಎನಲ್ಲಿ ನೋಡಿ, ಇಲ್ಲೇನೋ ತ್ರಿಭುಜ ಇದೆ, ರಚನೆ, ತ್ರಿಭುಜದ ರಚನೆ. ಇಲ್ಲೂ ಕೂಡ ಲಂಬಕೋನದ ರಚನೆ ಅಂತೇನೆ ಇದೆ ನೋಡಿ. ಇಲ್ಲಿ ಇಲ್ಲೂ ಕೂಡ ಇಲ್ಲಿ ಲಂಬಕೋನ ಬರ್ತಾ ಇದೆ, ಕ್ಯಾನ್ಸಲ್ ಆಯಿತು. ಉಳಿದ ಆಪ್ಷನ್ ಬಿನಲ್ಲಿ ನೋಡಿ, ಇಲ್ಲಿ ಏನು ತ್ರಿಭುಜ ಬಂದಿದೆ, ಅದು ನಮಗೆ ಹೋಲಿಕೆ ಆಗ್ತಾ ಇದೆ ನೋಡಿ. ಇಲ್ಲಿ ಲಂಬಕೋನ ಇಲ್ಲ, ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿರುವಂತೆ ಸಮಕೋನ ತ್ರಿಭುಜ ಏನೋ ಬಂದಿದೆ. ಅದಾದ ನಂತರ ಎಕ್ಸ್ಟೆಂಡೆಡ್ ಲೈನ್ ಕೂಡ ನೋಡಿ ಈ ರೀತಿ ಇದೆ. ಉತ್ತರ ಚಿತ್ರ ಮತ್ತು ನಾವು ಈಗ ಪ್ರಶ್ನೆಯನ್ನು ಕೊಡಲಾಗಿದೆ, ಸಮಬಾಹು ತ್ರಿಭುಜದ ರಚನೆ ಸಮಸ್ಯೆ ಆಕೃತಿಯೊಂದಿಗೆ ಇದು ಮ್ಯಾಚ್ ಆಗ್ತಾ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗಿ ನಾವು ಬಿ ಅನ್ನು ಆಯ್ಕೆ ಮಾಡಬಹುದಾಗಿದೆ. ಧನ್ಯವಾದಗಳು.